Hi hello welcome back to my YouTube channel. ನಾನು ಯೂಟ್ಯೂಬ್ ವ್ಲಾಗ್ ಮಾಡಿ ತುಂಬ ಒಂದು ತಿಂಗಳು ಆಗ್ತಾ ಬಂತು. ಮನೇಲಿ ಅಜ್ಜಿ ಇರಲಿಲ್ಲ, ಮಕ್ಕಳು ನೋಡ್ಕೊಳ್ಳೋದು ಕಷ್ಟ ಆಗ್ತಿತ್ತು. ಹಾಗಾಗಿ ಯೂಟ್ಯೂಬ್ ವ್ಲಾಗ್ ಮಾಡೋದನ್ನ ನಿಲ್ಲಿಸಿದ್ದೆ. ಇವತ್ತಿಂದ ಏನೇ ಕಷ್ಟ ಆದರೂ ಇಷ್ಟಪಟ್ಟು ಏನಾದರೂ ಒಂದು ಯೂಟ್ಯೂಬ್ ವ್ಲಾಗ್ ಮಾಡಿ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಮಾಡ್ತೀನಿ ಕೂಡ ನಾಳೆಯಿಂದ. ಇವತ್ತು ನಾನು ಬೇಳೆ ಮತ್ತು ತೆಂಗಿನಕಾಯಿ ಇಲ್ದೇ ಮೆಂತ್ಯ ಸೊಪ್ಪಿನ ಬಸ್ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನೀವು ನೋಡಿದ್ರಲ್ಲ, ಮೆಂತ್ಯ ಸೊಪ್ಪು, ಸಾಂಬಾರು ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ ಆಯಲಲ್ಲಿ. ಅದು ಫುಲ್ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಮೆಂತ್ಯ ಸೊಪ್ಪು ಹಾಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಫಸ್ಟು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಫುಲ್ಲು ಹಸಿ ಸ್ಮೆಲ್ಲೆಲ್ಲ ಹೋಗಿ ಅದು ಫುಲ್ ಡ್ರೈ ಥರ ಆಯಿಲ್ ಬಿಡಬೇಕು ಸೈಡೆಲ್ಲ. ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು ಇದನ್ನು. ವೀಡಿಯೋ ಅಂತೂ ಮಾಡೋಕ್ಕೆ ಆಗಿರಲಿಲ್ಲ ನನಗೆ, ಡೈಲಿ ಟೈಮೇ ಸಿಗ್ತಾ ಇರಲಿಲ್ಲ. ಮತ್ತು ಮಧ್ಯೆ ಬೇರೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು. ಹಾಗಾಗಿ ನಾನು ಮಾಡೋದು ಬೇಡ, ಸ್ವಲ್ಪ ದಿನ ರೆಸ್ಟ್ ಮಾಡ್ಕೊಂಡು ಯಾವಾಗ ಫ್ರೀ ಆಗುತ್ತೆ ಆಗಲೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಇವತ್ತು ಸ್ವಲ್ಪ ಫ್ರೀ ಆದೆ. ಹಂಗಾಗಿ ಹೆಂಗಿದ್ರು ಸಾಂಬಾರು ಮಾಡಬೇಕಿತ್ತಲ್ವ, ಹಾಗೆ ಇದೊಂದು ವ್ಲಾಗ್ ಮಾಡಾಕಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಈಗ ಅದೆಲ್ಲ ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪು ಹಾಕಿದೆ, ಅದು ಫ್ರೈ ಆಯಿತು ಚೆನ್ನಾಗಿ. ಇದಂತೂ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಲೇಬೇಕು, ಯಾಕಂದರೆ ಅದು ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ. ಆಮೇಲೆ ಟೊಮೊಟೊ ಹಣ್ಣು ಹಾಕೊತಾ ಇದ್ದೀನಿ. ನಾನು ಇದಕ್ಕೆ ಯಾವುದು ಬೇಳೆ ಮತ್ತು ಕಾಯಿನ ನಾನು ಯೂಸ್ ಮಾಡೇ ಇಲ್ಲ. ಕಾಯಿ ಆಪ್ಷನಲ್, ಬೇಕಾದರೆ ಹಾಕೊಬೋದು, ಬೇಡ ಅಂದರೆ ಬಿಡ್ಬೋದು. ನನಗೆ ಕಾಯಿ ಹಾಕಿ ಎಲ್ಲದಕ್ಕೂ ಕಾಯಿ ಹಾಕಿದರೆ ಇಷ್ಟ ಆಗಲ್ಲ, ಹಾಗಾಗಿ ಕಾಯಿ ಹಾಕೊಂಡಿಲ್ಲ. ಇದಿವಾಗ ಚೆನ್ನಾಗಿ ಫ್ರೈ ಆಗಬೇಕು. ಸಾಂಬಾರು ಸೊಪ್ಪೆಲ್ಲ ಹಾಕಿ ಫುಲ್ಲು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಂಗಿದ್ರೆ ಸಾಂಬಾರು ಸಖತ್ ಟೇಸ್ಟಿಯಾಗಿ ಬರುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕಿ ಇದೆಲ್ಲ ಫುಲ್ ಫ್ರೈ ಆಗಿ ಮಾಡಿ, ನನ್ನ ಮಗ ಬೇರೆ ಹಿಂಸೆ ಕೊಡ್ತಿದ್ದಾನೆ, <laughs> ಮಾಡೋಕ್ಕೆ ಬಿಡಲ್ಲ, ನನಗಿದೇ ಬೇಜಾರು. ಮಧ್ಯ ಮಧ್ಯ ಎದ್ದು ಬಂದ್ಬಿಡ್ತಾನೆ ಏನಾದರೂ ಒಂದು ಹಿಂಸೆ ಕೊಡೋಕ್ಕೆ. ಅವನು ಹೆಂಗೆ ಜೋರು ಮಾಡ್ತಾಯಿದ್ದಾನೆ, ಮಾಡೋಕ್ಕೂ ಬಿಡ್ತಿಲ್ಲ. ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಜಾರ್ಗೆ ಹಾಕಿ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಬೇಕು. ಜೀರಿಗೆ ಹಾಕಿ ಗ್ರೈಂಡ್ ಮಾಡಬೇಕು, ಫುಲ್ ಸಣ್ಣಗಾಗೋ ಥರ ಗ್ರೈಂಡ್ ಮಾಡಿಬಿಟ್ಟು ಅದನ್ನು ಅದು ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿ ಹಾಕಿಲ್ಲ. ಸ್ವಲ್ಪ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಇರಲಿಲ್ವಲ್ಲ, ಅದಕ್ಕೆ ಜೀರಿಗೆ ಹಾಕಿ ಸಂಬ ಸಾರಿ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಸಾಸಿವೆ ಹಾಕಿ ಒಗ್ಗರಣೆ ಕೊಡ್ಕೊಂಡೆ, ಬೆಳ್ಳುಳ್ಳಿ ಹಾಕಿ. ಇದು ಬೆಳ್ಳುಳ್ಳಿ ಸ್ವಲ್ಪ ಸಿಹಿಯೋ ಥರ ಒಗ್ಗರಣೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಮಗ ಯಾವಾಗಲೂ ಹಿಂಗೆ, ಅವ್ನು ಮಲಗೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಮಲ್ಕೊಂಡ್ರೆ ಮಾತ್ರ ಅವ್ನು ಮಲ್ಕೊತಾನೆ, ಇಲ್ಲಾಂದರೆ ಅವ್ನು ನಿದ್ದೆನೇ ಮಾಡಲ್ಲ. ಅವ್ನು ಇನ್ನು ನೈಟೇ ನಿದ್ದೆ ಮಾಡೋದು. ಅವನು ಎಷ್ಟು ಹಿಂಸೆ ಕೊಡ್ತಾನೆ, ಸಖತ್ ಹಿಂಸೆ ಕೊಡ್ತಾನೆ. ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ, ಬರೀ ಅಳೋದು ಅಳೋದು ಅಳೋದು, ಒಂದು ಕೆಲಸ ಮಾಡೋಕ್ಕೆ ಬಿಡಲ್ಲ. ಇವನು ಮುಂದೆನೇ ಇರಬೇಕು. ಈಗ ನೋಡಿ ಒಗ್ಗರಣೆ ಹಾಕಾಯ್ತು.
ನಾನು ಇಷ್ಟು ದಿನ ಸುಮ್ಮನೆ ಮಾಡ್ತಾ ಬಂದಿದ್ದಿದ್ರೆ ಚೆನ್ನಾಗಿರೋದು. ನಾನು ಮಧ್ಯ ಗ್ಯಾಪ್ ಕೊಟ್ಬಿಟ್ಟೆ, ಸ್ವಲ್ಪ ಬ್ಯುಸಿ ಇದ್ರಿಂದ ಮತ್ತು ಒಬ್ಬಳೇ ಪಾಪನ ನೋಡ್ಕೋಬೇಕಿತ್ತು, ಹಂಗಾಗಿ ಈಗ ಕಷ್ಟ ಆಗಿತ್ತು. ಈಗ ನೋಡಿ ರುಬ್ಬಿರೋದನ್ನ ಹಾಕ್ತಾಯಿದ್ದೀನಿ. ಇದು ಹಾಕ್ಬಿಟ್ಟು ಉಪ್ಪು ಉಪ್ಪು ಬೇಕಾದರೆ ಹಾಕೊಬೋದು, ಯಾಕಂದರೆ ಸ್ವಲ್ಪ ಫ್ರೈಗೆ ಸ್ವಲ್ಪ ಫ್ರೈ ಆಗುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗಲೂ ಸ್ವಲ್ಪ ಉಪ್ಪು ಹಾಕೊಬೇಕು. ಸಪ್ಪೆ ಆಗಿರುತ್ತೆ, ಅಷ್ಟು ಉಪ್ಪು ಸಾಕಾಗಿರಲ್ಲ. ಇದು ಸಖತ್ ಚೆನ್ನಾಗಿರುತ್ತೆ, ಮುದ್ದೆಗೂ ಊಟ ಮಾಡ್ಬೋದು. ಬೇಳೆ ಮತ್ತು ತೆಂಗಿನಕಾಯಿ ಹಾಕಬೇಕು ಅನ್ನೋ ನೆಸೆಸಿಟಿನೇ ಇರಲ್ಲ. ಅಂದರೆ ಬೇಕಾದ ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಬೇಳೆ ಮತ್ತು ಈರುಳ್ಳಿ ಎಲ್ಲ ಬೇಯಿಸ್ಬಿಟ್ಟು ಅದನ್ನು ಮೆಂತ್ಯ ಸೊಪ್ಪನ್ನ ತೆಗೆದ್ಬಿಟ್ಟು ರುಬ್ಬಿ ಖಾರ ಪುಡಿ ಸಾಂಬಾರು ಪುಡಿ ಎಲ್ಲ ಹಾಕ್ತಾರೆ. ನನಗೆ ಇಷ್ಟು ನೋಡಿ ನನ್ನ ಮಗ ಹೆಂಗೆ ಆಟ ಆಡ್ತಾಯಿದ್ದಾನೆ, ಅವ್ನು ಕೆಳಗಡೆ ಇರಲೇ ಇಲ್ಲ, ಅದಕ್ಕೆ ಮೇಲೆ ಕೂರಿಸ್ಕೊಂಡೆ ಇವಾಗ. ನೋಡಿ ಸಾಂಬಾರು ಆಗ್ತಾ ಬಂತು. ಇನ್ನೇನು ಇದೊಂದು ಸ್ವಲ್ಪ ಮರಳ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much.